ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. Kaveri Kannada medium ಸೀರಿಯಲಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ವೃಂದ ಕೂತ್ಕೊಂಡಿರ್ತಾಳೆ, ಆ ಕಡೆ ವಿವೇಕ್ ಬಂದ್ಬಿಟ್ಟು, ವೃಂದ ನೋಡು ವೃಂದ, ಇವರೆಲ್ಲ ನಮ್ಮನ್ನು ಎಷ್ಟು ಮೋಸ ಮಾಡಿಬಿಟ್ರು ನೋಡು, ಯಾಕೆ ಈ ಥರ ಮಾಡಿದ್ರು ಅಂದರೆ ನಮ್ಗೆ ಕೇಳೋರು ಹೇಳೋರು ಯಾರು ಇಲ್ವಲ್ಲ, ಅದಕ್ಕೋಸ್ಕರನೇ ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ವಿವೇಕ್ ಅವರು ಹೇಳ್ತಾ ಇರ್ತಾರೆ. ಆ ಕಡೆ ಇವರು ಅನಿಕಾ ಬಂದ್ಬಿಟ್ಟು, ಇಲ್ಲ ವಿವೇಕ್, ಆಗಲ್ಲ ವಿವೇಕ್, ಅವ್ನು ನಮಗೂ ನಮ್ಮ ಮೇಲಿರೋ ಪ್ರೀತಿಗೋಸ್ಕರನಾದರೂ ವೃಂದನ ಮದುವೆ ಆಗ್ತಾನೆ ಅಂದ್ಕೊಂಡು ನಾವು ನಿಮ್ಗೇನು ಹೇಳಿಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಅವರಮ್ಮ ಕೂಡ ಅದೇ ಥರ ಹೇಳ್ತಾ ಇರ್ತಾರೆ, ಇಲ್ಲ ನನ್ನ ಮೇಲಿರೋ ಪ್ರೀತಿಗೋಸ್ಕರನೋ ಇಲ್ಲ ಅನಿಕನ ಮೇಲಿರೋ ಪ್ರೀತಿಗೋಸ್ಕರನಾದರೂ ಅವ್ನ ಮದುವೆ ಆಗೇ ಆಗ್ತಾನೆ ಅನ್ನೋ ನಂಬಿಕೆ ಮೇಲೆ ನಾನು ನಿಮ್ಗೇನು ಹೇಳಿಲ್ಲ ಅಂತ ಹೇಳ್ತಾರೆ. ಈ ಕಡೆ ವೃಂದ ಏನಂತಾಳೆ ಅಂದರೆ, ಅವ್ರದ್ದು ತಪ್ಪಲ್ಲ, ಅದು ನನ್ನ ತಪ್ಪೇ ಬಿಡು, ನಾನು ಇಷ್ಟೆಲ್ಲ ಇನ್ನೊಬ್ಬರ ಗಂಡನ ನಾನು ಇದು ಮಾಡ್ತೀನಿ ಅಂತ ನೀವು ಹೇಗೆ ಅಂದ್ಕೊಂಡ್ರಿ, ನೀವು ಇನ್ನೊಬ್ಬರ ಗಂಡನ ನಾನು ಬೇಕು ಅಂದ್ಕೊತೀನಿ ಅಂತ ಹೆಂಗೆ ಅಂದ್ಕೊಂಡ್ರಿ, ನೀವು ಇಷ್ಟೆಲ್ಲ ಮುಚ್ಚಿಟ್ರಲ್ಲ ನನಗೆ, ಆವಾಗ ಹೇಳಿದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ನನ್ನ ಇದರಿಂದ ಇಷ್ಟು ದುಡುಕು ಬುದ್ಧಿಯಿಂದ ನಾನು ಹೀಗೆ ಮಾಡಿಕೊಂಡೆ, ಎಲ್ರಿಗೂ ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಆವಾಗ ವಿವೇಕ್ ಏನು ಹೇಳ್ತಾರೆ, ನೀನೇ ಕ್ಷಮೆ ಕೇಳ್ತೀಯ ವೃಂದ, ಎಲ್ಲರೂ ಇವರು ಮಾಡಿರೋದು ತಪ್ಪು, ಇವ್ರು ಕ್ಷಮೆ ಕೇಳಬೇಕು ನಿಮಗೆ, ನಮಗೆಲ್ಲನೂ ಇವ್ರು ಕ್ಷಮೆ ಕೇಳಬೇಕು, ಇಷ್ಟೆಲ್ಲ ಮಾಡಿರೋ ಇವ್ರ ಮನೇಲಿ ನಾವು ಇರೋದಕ್ಕೂ ಅಸಹ್ಯ ಅನಿಸುತ್ತೆ, ಹೋಗೋಣ ಬಂದ್ಬಿಡು, ನಮ್ಮ ಮನೆಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ಕಡೆ ಕಾವೇರಿ ಕೂಡ, ಪ್ಲೀಸ್ ಸರ್ ದಯವಿಟ್ಟು ಕ್ಷಮಿಸಿ ಸರ್, ಎಲ್ಲರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಸರ್, ಅದೇ ಹಾಗೆಲ್ಲ ಮಾಡಬೇಡಿ ಸರ್, ಪ್ಲೀಸ್ ದಯವಿಟ್ಟು ನಮ್ಮ ಮನೇಲೇ ಇರಿ ಸರ್ ಅಂತ ಹೇಳ್ತಾರೆ. ಮಾತಾಡಬೇಕಾದ ಟೈಮಲ್ಲಿ ನೀನು ಮಾತಾಡಲಿಲ್ಲ, ಇವಾಗೇನು ಮಾತಾಡ್ತೀರಾ, ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟು ಇವ್ರಿಗೂ ಕೂಡ ಬೈತಾರೆ. ಬೈದಾಗ ಇವು ವೃಂದ ಏನು ಹೇಳ್ತಾಳೆ ಅಂದರೆ, ಅಣ್ಣ ಇಷ್ಟೆಲ್ಲ ನೀನು ಪ್ರೀತಿ ಮಾಡಿ ಮದುವೆ ಆಗಿದೆಯಾ, ಅಲ್ಲಿಂದ ಫಾರಿನಿಂದ ಬಂದು ಅತ್ತಿಗೆನ ಮದುವೆ ಆಗಿ ಅವ್ರಿಗೂ ಮೋಸ ಮಾಡಬೇಡ ಅಣ್ಣ, ಪ್ಲೀಸ್ ಅಣ್ಣ, ದಯವಿಟ್ಟು ನನ್ನ ಕಡೆಯಿಂದ ತಪ್ಪಾಗಿದೆ, ನನ್ನಿಂದನೇ ಇದೆಲ್ಲ ಆಗಿದೆ, ನೀವಿಬ್ಬರು ದೂರ ಆಗೋದು ನಂಗೆ ಇಷ್ಟ ಇಲ್ಲ ಅಣ್ಣ, ನೀವಿಬ್ಬರು ಒಂದಾಗಬೇಕು ಅಂದರೆ ಇದೆಲ್ಲ ಸರಿ ಹೋಗ್ಬೇಕಂದ್ರೆ ನಾವು ಇದೇ ಇವ್ರ ಮನೇಲೇ ಇರಬೇಕು, ನಾವು ಮಾಡಿರೋ ತಪ್ಪನ್ನ ನಾವೇ ಸರಿ ಮಾಡ್ಕೋಬೇಕು ಅಂತಾರಲ್ಲ, ಹಾಗೆ ನಾವು ಇದೇ ಮನೇಲೇ ಇದ್ಬಿಟ್ಟು ಎಲ್ಲನೂ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ವೃಂದ. ಆವಾಗ ಈ ಕಡೆ ವೃಂದ ಏನು ಹೇಳ್ತಾಳೆ ಅಂದರೆ, ಅದಕ್ಕೆ ನಂಗೆ ತುಂಬ ತಲೆನೋವ್ತಾ ಇದೆ. ಇವ್ರು ಏನಾಗ್ತಾರೆ ಅಂದರೆ ವಿವೇಕು ಸಿಟ್ಟಿಗೇರ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಅದಕ್ಕೆ ನಂಗೆ ತುಂಬ ತಲೆನೋವ್ತಾ, ತಲೆ ಇದು ನೋವಾಗ್ತಾ ಇದೆ, ನನ್ನ ರೂಮ್ ಕರ್ಕೊಂಡು ಹೋಗ್ತೀರಾ ಅದಕ್ಕೆ ಅಂತ ಕೇಳ್ತಾಳೆ. ಆಯಿತು ಇವರು ಅನಿಕಾ ಅವರು ಸರಿ ಆಯಿತು ಅಂತ ಹೇಳ್ಬಿಟ್ಟು ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಹೋಗ್ಬಿಟ್ಟು ನೆಕ್ಸ್ಟ್ ಇದ್ರಲ್ಲಿ ಏನಾಗುತ್ತೆ ಅಂದರೆ, ಈ ಕಡೆ ಅನಿಕಾ ಅವರು ಅಳ್ತಾ ನಿಂತ್ಕೊಂಡಿರ್ತಾರೆ. ಈ ಕಡೆ ಅವರಮ್ಮ ಬಂದ್ಬಿಟ್ಟು, ಅನಿಕಾ ಯಾಕೆ ಅಳ್ತೀಯ ಅನಿಕಾ, ಬೇಜಾರು ಮಾಡ್ಕೋಬೇಡ ಅನಿಕಾ, ಸರಿ ಹೋಗುತ್ತೆ ನಿನ್ನ ಲೈಫು ಅಂತ ಹೇಳ್ತಾರೆ. ಸ್ವಲ್ಪ ಸಮಯ ಬೇಕಾಗುತ್ತೆ, ಸರಿ ಹೋಗುತ್ತೆ, ಯಾರದೇ ಆಗಲಿ ಅವ್ರ ತಂಗಿಗೆ ಈ ಥರ ಆದರೆ ನೋವಾಗಲ್ವಾ, ಅದಕ್ಕೋಸ್ಕರ ವಿವೇಕ್ ಆಗಿ ಮಾತಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ, ನಿನ್ನ ಮೇಲೆ ತುಂಬ ಪ್ರೀತಿ ಇದೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ಏನಮ್ಮ ಸಮಯ ಎಲ್ಲ ಎಕ್ಕುಟ್ಟೋಯ್ತಮ್ಮ, ನನ್ನ ಮದುವೆ ಎಲ್ಲ ಮದುವೆ ಆಯಿತು ಅಂತ ಖುಷಿ ಪಡ್ಲಾ, ನನ್ನ ಜೀವನ ಮುಂದೆ ಹೇಗಿರುತ್ತೆ, ಏನು ಇದರಿಂದ ಏನಾಗಿದೆ ನನ್ನ ಹಣೆ ಬರ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಲಾ ಅಂತ ಹೇಳ್ಬಿಟ್ಟು ಅಳ್ತಾನೆ ಇರ್ತಾರೆ. ಆ ಕಡೆ ಇಲ್ಲ ಇಲ್ಲ ಮಾಡಬೇಡ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಆ ಕಡೆ ಅವ್ರ ಚಿಕ್ಕಪ್ಪ ಬರ್ತಾರೆ. ಚಿಕ್ಕಪ್ಪ ಬಂದ್ಬಿಟ್ಟು, ಅದಕ್ಕೆ ಏನು ಅದಕ್ಕೆ ನೀವು ಇಷ್ಟೆಲ್ಲ ಮಾಡಿಬಿಟ್ರಾ, ನನಗೆ ಇಷ್ಟೆಲ್ಲ ಮೋಸ ಆಗೋ ಥರ ಆಗ್ಬಿಡ್ತಾ, ಹೇಳಿದರೆ ಅವತ್ತೇ ಕೊಚ್ಚಾಕ್ಬಿಡ್ತಿದ್ದೆ ನಾನು ಅವಳನ್ನ, ಕಾವೇರಿನ ಇದು ಮಾಡ್ಬಿಡ್ತಿದ್ದೆ ಅಂತ ಹೇಳ್ತಾರೆ. ಏನು ಮಾಡೋದು, ರಕ್ತದ ಕಲೆ ನಮ್ಮ ಕೈಗೆ ಅಂಟಬಾರ್ದು ಅಂತ ಅವತ್ತು ಹೇಳಿಲ್ಲ ನಿನಗೆ, ಈಗ ಇವತ್ತು ಹೇಳಿದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಾ ಇದೆ ನೋಡು ಅಂತ ಈ ಕಡೆ ಹೇಳ್ತಾ ಇರ್ತಾರೆ. ಏನಮ್ಮ ನಿನಗೂ ನನ್ನ ನೆನಪಾಗ್ಲಿಲ್ವಾ, ಚಿಕ್ಕು ಚಿಕ್ಕು ಅಂತ ಕರಿತಾ ಇದ್ದೆ ನನಗೆ, ನಿನ್ನ ನೆನಪಾಗ್ಲಿಲ್ವಾ ನಿನಗೆ ಅವತ್ತು ಅಂತ ಹೇಳಿದಾಗ, ಇಲ್ಲ ಚಿಕ್ಕಪ್ಪ, ಇದರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡು ಸುಮ್ಮನಾದ್ವಿ, ಅಗಸ್ತ್ಯ ವೃಂದನ ಮದುವೆ ಆಗ್ತಾನೇನೋ ಅಂದ್ಕೊಂಡು ಸುಮ್ಮನಾದ್ವಿ ನಾವು ಅಂತ ಈ ಕಡೆ ಅನಿಕಾ ಕೂಡ ಹೇಳ್ತಾ ಇರ್ತಾರೆ. ಆಗ ಅನಿಕಾಗೆ ಅವ್ರ ಚಿಕ್ಕಪ್ಪ ಹೇಳ್ತಾರೆ, ನಾನಿರೋವರೆಗೂ ನಿನ್ನ ಜೀವನ ಹಾಳಾಗಕ್ಕೆ ಬಿಡಲ್ಲಮ್ಮ, ನಾನು ವಿವೇಕನ ಜೊತೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಮಾತಾಡ್ತಾ ಇರ್ತಾರೆ. ನಿನಗಿರೋ ಮಗಳ ಮೇಲಿರೋ ನಿನಗಿರೋ ಅಷ್ಟು ಇದು ಪ್ರೀತಿ ನನ್ನ ಅವರ ನಿಜವಾದ ಅಪ್ಪಂಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ಇವರು ಅನಿಕಾ ಅವ್ರ ಅಮ್ಮ ಕೂಡ ಹೇಳ್ತಾ ಇರ್ತಾರೆ. ಶಶಿಗೆ ಅವರ ಮಗಳ ಮೇಲೆ ಪ್ರೀತಿನೇ ಇಲ್ಲ, ಶಶಿ ಮತ್ತೆ ಅವ್ರ ಅಜ್ಜಿ ಸೇರ್ಕೊಂಡ್ಬಿಟ್ಟು ಇಷ್ಟೆಲ್ಲ ಮಾಡಿದ್ರು ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೇಳಿದಾಗ ಈ ಕಡೆ ಅಜ್ಜಿನೂ ಅವರ ಗಂಡನ ಮುಂದೆ ನಿಂತ್ಕೊಂಡು ಅಳ್ತಾ ಇರ್ತಾರೆ. ರೀ, ನಾನು ಯಾವ್ದಂತ ಖುಷಿ ಪಡ್ಲಿ, ಖುಷಿ ಪಡ್ಲಾ ಇಲ್ಲ ದುಃಖ ಪಡ್ಲಾ, ಈ ಕಡೆ ಇಬ್ಬರು ಮೊಮ್ಮಕ್ಕಳ ಮದುವೆ ಆಯಿತು ಅಂತ ಹೇಳ್ಬಿಟ್ಟು ಖುಷಿ ಪಡ್ಲಾ, ಕಾವೇರಿ ಮತ್ತೆ ಅಗಸ್ತ್ಯ ಒಂದಾದ್ರು ಅಂತ ಖುಷಿ ಪಡ್ಲಾ, ಇಲ್ಲ ನನ್ನ ಮೊಮ್ಮಗಳ ಜೀವನ ಮುಂದೆ ಏನು ಅಂತ ಯೋಚನೆ ಮಾಡಿ ದುಃಖ ಪಡ್ಲಾ, ಗೊತ್ತಾಗ್ತಾ ಇಲ್ಲ ರೀ, ನೀವು ನನ್ನ ಜೊತೆ ಇದ್ರೆ ಇದೆಲ್ಲ ಸರಿ ಮಾಡ್ಬೋದು ರೀ ಅಂತ ಹೇಳ್ಬಿಟ್ಟು ಇವ್ರು ಅಳ್ತಾ ಇರ್ತಾರೆ. ಅದು ಅಜ್ಜಿ ಅಜ್ಜಿ ಅಳ್ಬೇಕಾದ್ರೆ ಆ ಕಡೆಯಿಂದ ಶಶಿ ಅವ್ರು ಬಂದ್ಬಿಟ್ಟು ಯಾಕಮ್ಮ ಅಳ್ತಾ ಇದೀಯಾ, ಯಾಕಮ್ಮ ಕಣ್ಣೀರು ಹಾಕ್ತಾ ಇದೀಯಾ ಅಂತ ಕೇಳ್ತಾರೆ. ಕೇಳಿದಾಗ ಏನೋ ಮಾಡಲಿ ನಾನು, ಇದು ಹಿಂಗೆ ಖುಷಿಗೆ ಬರ್ತಾ ಇದೇನೋ ಇಲ್ಲ ದುಃಖಕ್ಕೆ ಬರ್ತಾ ಇದೇನೋ ಕಣ್ಣೀರು ಅಂತ ಗೊತ್ತಾಗ್ತಾ ಇಲ್ಲ, ಇಷ್ಟೆಲ್ಲ ಆಯಿತು ನೋಡು, ನನ್ನ ಎರಡು ಕಣ್ಗಳು, ನನ್ನ ಮೊಮ್ಮಕ್ಳು ಎರಡು ಕಣ್ಗಳಾಗಿರೋಂಥ ನನ್ನ ಮೊಮ್ಮಕ್ಕಳಿಗೆ ಈ ಥರ ಆಗಿದೆ, ಇಬ್ಬರು ಒಂದಾದ್ರು ಅಂತ ಖುಷಿ ಪಡ್ಲಾ, ಇಲ್ಲ ಇಬ್ಬರದು ಮದುವೆ ಆಯಿತು ಅಂತ ಖುಷಿ ಪಡ್ಲಾ ನಾನು, ಈ ಥರ ಆಗಿದೆ, ಏನು ಮಾಡೋದು ಅಂತಲೇ ತಿಳಿತಾ ಇಲ್ಲ, ಇದು ಹೆಂಗೆ ಸರಿ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಟ್ಲೀಸ್ಟ್ ಇಬ್ಬರು ಎಲ್ಲರೂ ಚೆನ್ನಾಗಿದ್ದರೆ ಒಳ್ಳೆಯದು ಅಂತ ಅನ್ಕೊತಾ ಇದ್ದೀನಿ ಅಂತ ಹೇಳ್ತಾರೆ. ಶಶಿ ಏನಂತಂದರೆ, ಇದೆಲ್ಲ ನನ್ನಿಂದಾನೇ ಆಗಿರೋದಮ್ಮ, ಏನು ಮಾಡೋದು, ನಾನೊಂದು ಸ್ವಲ್ಪ ಸಮಯ ತೊಗೊಂಡು ಯೋಚನೆ ಮಾಡಿ ಫೋಟೋ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಅಂದರೆ ನಾನು ಏನು ಯೋಚನೆ ಮಾಡ್ದೇ ಫೋಟೋ ಸೆಂಡ್ ಮಾಡಿಬಿಟ್ಟೆ ಆ ವೃಂದಂಗೆ, ಈ ವೃಂದಂಗೆ ನಾನು ಫೋಟೋ ಸೆಂಡ್ ಮಾಡಿರೋದ್ರಿಂದನೇ ಇಷ್ಟೆಲ್ಲ ಆಯಿತು ಅಂತ ಹೇಳ್ತಾರೆ. ಅಯ್ಯೋ ನೀನಲ್ಲ, ಅದು ದೇವ್ರ ಆಟ ಆಟ ಕಣೋ, ನೀನು ಮಾಡಿರೋದಲ್ಲ, ಅದು ಯಾರ ಕೈಯಲ್ಲಿದೆ ಹೇಳು ಅಂತ ಹೇಳ್ಬಿಟ್ಟು ಈ ಕಡೆ ಅಜ್ಜಿನೂ ಅವನಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಅಜ್ಜಿ ಕೂತ್ಕೊಂಡು ಕೊನೆಗೆ ನನಗೆ ವೃಂದಂಗೆ ಎಲ್ಲ ವಿಷಯ ತಿಳಿತಲ್ಲ, ಈ ವಿಷಯನ ಹೇಳಬೇಕು ಹೇಳಬೇಕು, ಹೆಂಗೆ ಹೇಳೋದು ಅಂತ ಇದರಿಂದ ಏನಾದರೂ ಸಮಾಧಾನ ಸಿಗ್ತಾರ ನಮಗೆ ಅಂತ ಹೇಳ್ಬಿಟ್ಟು ಅಜ್ಜಿ ಮತ್ತೆ ಈ ಕಡೆ ಶಶಿ ಅವ್ರು ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಈ ಕಡೆ ಏನು ಮಾಡ್ತಾರೆ ಅಂದರೆ ವೃಂದ ಅವ್ರು ಒಂದು ಕಡೆ ಕೂತ್ಕೊಂಡಿರ್ತಾರೆ, ಬುಕ್ ಓದ್ಕೊಂಡು ಕೂತ್ಕೊಂಡಿರ್ತಾರೆ. ಆ ಕಡೆಯಿಂದ ಕಾವೇರಿ ಅವರು ಅವ್ರಿಗೆ ಊಟ ತೊಗೊಂಡು ಬರ್ತಾರೆ. ಊಟ ತೊಗೊಂಡು ಬಂದು ವೃಂದ ಊಟ ಮಾಡಿ ವೃಂದ ಅಂತ ಹೇಳ್ಬಿಟ್ಟು ತಿನ್ನಿಸಕ್ಕೆ ಹೋಗ್ತಾರೆ. ವೃಂದ ಏನು ಹೇಳ್ತಾಳೆ ಅಂದರೆ, ನನ್ಗೆ ಊಟ ಮಾಡೋಕ್ಕೆ ಇವಾಗ ಮನಸ್ಸಿಲ್ಲ ಕಾವೇರಿ, ಪ್ಲೀಸ್ ಬಿಟ್ಬಿಡು ನನ್ನನ್ನು ಅಂತ ಹೇಳ್ತಾರೆ. ಇಲ್ಲ, ನೀವು ತಿಂದಿಲ್ಲ ಅಂದರೆ ಹೆಂಗೆ ಶಕ್ತಿ ಬರ್ಬೇಕು, ಹೆಂಗೆ ನಿಮಗೆ ಹುಷಾರಾಗಬೇಕಲ್ವ, ಬೇಗ ತಿನ್ನಿ ಅಂತ ಹೇಳ್ಬಿಟ್ಟು ತಿನ್ಸಕ್ಕೆ ಹೋಗ್ತಾರೆ. ಆವಾಗ ತಿನ್ನಿಸ್ತಾ ಇರ್ತಾರೆ. ಆ ಕಡೆಯಿಂದ ಇವ್ರು ಕೂಡ ಬರ್ತಾರೆ, ಅಗಸ್ತ್ಯ ಕೂಡ ಬರ್ತಾರೆ. ಬರೋಣ ಇವ್ರು ಏನು ಕೇಳ್ತಾರೆ ಅಂದರೆ, ಕಾವೇರಿ ನೀನು ಇಷ್ಟೆಲ್ಲ ಅವಮಾನನ ಮತ್ತು ಎಲ್ಲನ ಸಹಿಸ್ಕೊಂಡಿದ್ದೆಲ್ಲ, ಅದು ಹೆಂಗೆ ಸಹಿಸ್ಕೊಳಕ್ಕಾಗುತ್ತು ನಿನ್ನಿಂದ, ನನ್ನಂಥವಳಿಗಾದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ, ನಿನ್ನ ಗಂಡನೇ ನೀನು ಬಿಟ್ಕೊಡ್ತಾ ಇದೆಯಲ್ಲ, ಏನೂ ಅನಿಸ್ಲಿಲ್ವಾ ನಿನಗೆ?
ನಿನ್ನ ಗಂಡನೇ ನೀನು ಇನ್ನೊಬ್ಬರು ಮದುವೆ ಮಾಡ್ಕೊತಾ ಇದ್ರೆ ನಾನು ಸುಮ್ಮನೆ ಇದೆಯಲ್ಲ, ಅವಾಗ ಏನು ಅನಿಸ್ಲೇ ಇಲ್ವಾ ನಿನಗೆ? ಬೇಜಾರಾಗಲೇ ಇಲ್ವಾ ನಿನಗೆ? ನನ್ನಂಥವ್ರಾದರೆ ಏನಾದ್ರು ಮಾಡ್ಕೊಂಡು ಅವನೇ ಸಹಿಸ್ಬಿಟ್ಟು ನಾನು ಸತ್ತೋಗ್ತಿದ್ದೆ, ಆ ಥರ ಆಗ್ತಿತ್ತು. ಅವ್ರು ನೀವೊಂದು ಹೆಣ್ಣಾಗಿ ಇಷ್ಟೆಲ್ಲ ಸಹಿಸ್ಕೊಂಡಿಯಲ್ಲ ಹೇಗೆ ಅಂತ ಹೇಳಿದಾಗ, ಹೇಳಿದ್ರಿ ಅಲ್ವಾ ನೀವೇ ಹೆಣ್ಣು ಅಂತ, ಕೆಲವೊಂದು ಟೈಮಲ್ಲಿ ಹೆಣ್ಣಿಗೆ ಸಹಿಸ್ಕೊಳ್ಳೋ ಶಕ್ತಿನೂ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮಲ್ಲೂ ಒಂದೇ ಥರ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವರು ಕಾವೇರಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಅಗಸ್ತ್ಯ ನೀವು ಕೂಡ ಹಾಗೆ ಇದ್ರಲ್ವಾ ನನ್ನ ಜೊತೆ, ನಾನು ಏನು ಮಾಡಿದ್ರು ಸುಮ್ಮನೆ ಇದ್ರಿ ಅಲ್ವಾ ನೀವು ಅಂತ ಹೇಳಿದಾಗ, ಇನ್ನೇನು ಮಾಡೋದು ವೃಂದ ಟೈಮು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಏನು ಮಾಡೋದ್ರಿಂದ ನನಗೆ ಅಕ್ಕನ ಮೇಲಿನ ಪ್ರೀತಿ ಮತ್ತು ನಿಮಗೆ ನಿಮ್ಮ ಅಣ್ಣ ನಿಮ್ಮ ಮೇಲಿಟ್ಟಿರೋ ಪ್ರೀತಿಗೋಸ್ಕರ ಮತ್ತೆ ಏನು ಹೇಳಿದ್ರು ಅಂದರೆ, ನಿಮ್ಮಣ್ಣ ನೀನು ನಮ್ಮ ವೃಂದನ ಮದುವೆ ಆದರೆ ಮಾತ್ರ ನಿನ್ನ ಅಕ್ಕನ ಮದುವೆ ಆಗೋದು ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರನೂ ನನಗೆ ನಿಮ್ಮ ಮುಂದೆ ಹೇಳೋಕ್ಕಾಗಲಿಲ್ಲ. ಏನಾದರೂ ಮಾಡಿ ಹೇಳೋಣ ಅಂದ್ಕೊಂಡ್ರೆ ನೀವು ಪದೇ ಪದೇ ಈ ಥರ ಮಾಡ್ಕೊತಾನೆ ಇದ್ರಿ ಅಲ್ವಾ, ಅದಕ್ಕೆ ಹೇಳೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.